ಇವತ್ತು
ನಾನು ಇವತ್ತೇ ಬಂದಿದ್ದು.
ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅನ್ನುವಂಥ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ.
ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರು S C S T S P ನಾವೇ ಉತ್ಪಾದನೆ ತಂದಿದ್ದು ಆದ್ರೆ ಒಂದು ತೊಂಬತ್ತೈದು ಸಾವಿರ ಕೋಟಿ ಎರಡು S C S T ಇರ್ತಕ್ಕಂಥ ಹಣವನ್ನ
ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಿಂದಲೂ ಕೂಡ ಹೋರಾಟಗಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಹಠಾವೋ, ಕಾಂಗ್ರೆಸ್ ಹಠಾವೋ, ದಲಿತ್ ಬಚಾವೋ ಅನ್ನೋದು ನಮ್ಮ ಘೋಷಣೆ.
ಮಾಡಿ ಬೇರೆ ಬೇರೆ ಯೋಜನೆಗಳಿಗೆ ಇವರು ಬಂದ ಮೇಲೆ ಕ್ಯಾಪಿಟಲ್ ಭಯೋತ್ಪಾದನೆ
ಕಾರಣ ಇಷ್ಟೇ, ನಿಮ್ಮೆಲ್ಲರಿಗೂ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ದಲಿತರ ಪರವಾದಂತಹ ಬಹಳ ಮುದ್ದು ಮುದ್ದಾದ ಮಾತುಗಳನ್ನ ಆಡ್ತಾ ಇದೆ ಹೊರತು ಕಾರ್ಯಕ್ರಮಗಳಲ್ಲಿಲ್ಲ.
ಇವರ ಎರಡ್ ಸಾವಿರದ ಹನ್ನೆರಡರಲ್ಲಿ ಇರಿಗೇಷನ್ ಸುಪ್ರೀಂ ಕೋರ್ಟ್ ಏನು P T C L ವಿರುದ್ಧವಾದಂತಹ ತೆಕ್ಕಟ್ಟಿ ರಾಮಕೃಷ್ಣ
ದಲಿತರಿಗೆ ಮೀಸಲಿಟ್ಟಂತಹ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಕಳ್ಳತನ ಮಾಡ್ತಾ ಇರುವಂತಹ ಈ ಪಿಕ್ ಪಾಕೆಟ್ ಸರ್ಕಾರವನ್ನ ತೆಗೆದು ಒಗಿಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ.
P T C L ಬರಬೇಕು,
ದಲಿತ ಸಮುದಾಯದ ಮಕ್ಕಳು ಓದೋದಕ್ಕೆ ಅಗತ್ಯವಾದಂತಹ ಪ್ರಬುದ್ಧ ಸ್ಕೀಮ್ ಬಗ್ಗೆ ಬಹಳ ದೊಡ್ಡ ಮೋಸವನ್ನು ಮಾಡಿದ್ದಾರೆ, ಅದನ್ನು ರದ್ದುಪಡಿಸಿದ್ದಾರೆ.
ಅದನ್ನ ಅಪೀಲ್ ಕೂಡ ಹೋಗದೇನೆ P T C L act ವಿರುದ್ಧವಾದಂತಹ
ಮತ್ತೆ ರಿಸ್ಟೋರ್ ಮಾಡೋ ನೆಪದಲ್ಲಿ ಅದಕ್ಕೆ ತುಂಬಾ ಕಂಡೀಷನ್ಸ್ಗಳು ಹಾಕಿದ್ದಾರೆ.
ಅವರ A C V C high court
ಈಗ ಒ ಬಿ ಸಿ ಮಕ್ಕಳು ವಿದೇಶಗಳಲ್ಲಿ ಓದಬೇಕು ಅಂತಂದ್ರೆ ಜಗತ್ತಿನ ಸಾವಿರ ವಿದ್ಯಾ ವಿಶ್ವವಿದ್ಯಾಲಯಗಳಲ್ಲಿ ಸೀಟ್ ತಗೊಂಡ್ರೆ ಸಾಕು.
ಪಡ್ಕೊಳ್ಳುವಂತ ಒಂದು ಹೋರಾಟಕ್ಕೆ
ಆದರೆ ಎಸ್ ಸಿ ಎಸ್ ಟಿ ಮಕ್ಕಳು ನೂರು ವಿದ್ಯಾ ವಿಶ್ವವಿದ್ಯಾಲಯಗಳಲ್ಲಿ ತಗೋಬೇಕಾಗ್ತದೆ.
ತಿದ್ದುಪಡಿ ಹೆಂಗಾಗಿದೆ ಅಂದ್ರೆ, ಅವರ ಅಧಿಕಾರಿಗಳು ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಿಬಿಐ ಒಂದೇ ಒಂದು ಆರ್ಡರ್ ಅವರ
ಇದು ಬಹಳ ದೊಡ್ಡ ತಾರತಮ್ಯ. ಮತ್ತೆ ದಲಿತರಿಗೆ ಕೊಡಬೇಕಾಗಿರುವಂತಹ ಭೂಮಿ ಹಕ್ಕು, ದಲಿತರಿಗೆ ಕೊಡಬೇಕಾಗಿರುವಂತಹ ಉದ್ಯೋಗಗಳ ಹಕ್ಕು, ದಲಿತರಿಗೆ ಕೊಡಬೇಕಾಗಿರುವಂತಹ ಉದ್ದಿಮೆ ಸ್ಥಾಪನೆಗಳ ಹಕ್ಕು ಎಲ್ಲವನ್ನೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಹಣ ಬೇಕು ಅನ್ನೋ ಒಂದೇ ಕಾರಣಕ್ಕೆ ದೋಚ್ಕೊಳ್ತಾ ಇದೆ.
ವಾಪಸ್ ಪ್ರಣಾಳಿಕೆಯಲ್ಲಿ ಹೇಳಿದ್ರು, ಆಮೇಲೆ ಇಲ್ಲ ಅದು ಕೇಂದ್ರ ಸರ್ಕಾರದಲ್ಲಿದೆ, ಕೋರ್ಟಲ್ಲಿದೆ ಅಂತ ಮಾನ್ಯ ಸುಪ್ರೀಂ ಕೋರ್ಟ್
ಹಾಗಾಗಿ ಇದೊಂದು ಪಿಕ್ ಪ್ಯಾಕೆಟ್ ಸರ್ಕಾರ, ಫೋರ್ ಟ್ವೆಂಟಿ ಸರ್ಕಾರ. ಈ ಸರ್ಕಾರನ ಕಿತ್ತೊಗೆಯುವಂಥದ್ದು ನಮ್ಮೆಲ್ಲರ ಉದ್ದೇಶ ಆಗಿದೆ.